ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಾಯದೋಳ್ ಕಳವಳವಿಲ್ಲದೆ, ಮಾಯದೋಳ್ ಮನವಿಲ್ಲದೆ, ಪ್ರಾಯದ ಪ್ರೀತಿಯೂ ತನಗಿಲ್ಲದೆ, ಶ್ರೀಯುತನಾಗಿಹ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂಥೇಳಿ ಸಿದ್ಧಾರೂಢರನ್ನು ಕುರಿತು ಬಹಳ ಸುಂದರವಾಗಿ ಭಕ್ತರು ಸ್ತುತಿಗೈದರು. ಸಿದ್ಧಾರೂಢರು ಹೆಂಗಿದ್ರಪ್ಪ ಅಂದ್ರೆ, ಈ ಶರೀರದ ಕಳವಳ ಅವರಿಗೆ ಇದ್ದಿದ್ದಿಲ್ಲ. ಮಾಯಾ ಪ್ರಪಂಚವನ್ನು ತೊರೆದಿದ್ದರು. ಇದರಲ್ಲಿ ಉಂಟಾಗುವಂಥ ಕಾಮಕ್ರೋಧಾದಿ ಅರ್ಷಡ್ವರ್ಗಗಳನ್ನು ಅವರು ಮೆಟ್ಟಿ ನಿಂತಿದ್ದರು. ಅದಕ್ಕಾಗಿ ಸಾಕ್ಷಾತ್ ಶಿವನ ಸ್ವರೂಪರನ ಆಗಿ ಅವರು ಹುಬ್ಬಳ್ಳಿಯಲ್ಲಿ ನೆಲೆಸಿ ಭಕ್ತರನ್ನು ಉದ್ಧರಿಸಿದರು. ಸದ್ಗುರು ಗುರುನಾಥಾರೂಢರನ್ನು ನೋಡಿದರೆ ಅವರೂ ಸಹಿತ ಎಷ್ಟೊಂದು ನಿರ್ಮೋಹತ್ವದಿಂದ ಕೂಡಿದ್ರು. ತಮ್ಮ ಶರೀರದ ಪರಿವು ತಮಗೆ ಇಲ್ಲದಂಗಾಗಿ ಹೋಗಿತ್ತು. ಮಾತನ್ನು ಸಹಿತ ಬಿಟ್ಟು ಮೌನ ಮಹಾಯೋಗಿಯಾದರು. ಮೌನ ಮಹಾಯೋಗಿನ ಇದ್ದರೂ ಸಹಿತ ಮಾತನಾಡುವ ಮಹಾತ್ಮರೂ ಸಹಿತ ಮಾಡದಂಥ ಸಾಧನೆಯನ್ನು ಗುರುನಾಥಾರೂಢಪ್ಪವರು ಮಾಡಿ ತೋರಿಸಿದರು. ಇದು ಹೆಂಗೆ ಸಾಧ್ಯವಾಯಿತಪ್ಪ ಅಂದ್ರೆ ಸಿದ್ಧಾರೂಢ ಮಹಾತ್ಮರ ಸಂಘದಿಂದ. ಸಿದ್ಧಾರೂಢರನ್ನು ಭೂಮಿಗೆ ಇಳಿಸಿದಂತಹ ಭಗವಂತನ ಗುರುನಾಥಾರೂಢ ಮಹಾಸ್ವಾಮಿಗಳು ಅವರೂ ಸಹಿತ ಎಷ್ಟೊಂದು ದೇಹದ ದುಃಖವನ್ನು ಆನಂದದಿಂದ ಅನುಭವಿಸಿದರು. ತಮ್ಮ ಒಂದು ಶರೀರಕ್ಕೆ ಉಂಟಾಗುವಂತಹ ಬಾಧೆಗಳು ಇದು ನನ್ನ ಪ್ರಾರಬ್ಧ ಅಂತೇಳಿ ತಿಳ್ಕೊಂಡು ಮೌನವಾಗಿಬಿಟ್ರು. ಅದಕ್ಕೆ ನಾವೆಲ್ಲರೂ ಸಹಿತ ಶರೀರನ ಆಗಲಿ, ಈ ಜಗತ್ತಿನಲ್ಲಿರುವಂಥ ಈ ಸಂಸಾರನ ಆಗಲಿ, ಕೆಲವೊಂದು ಸಾರಿ ನಮಗೆ ದುಃಖವನ್ನು ಕೊಡ್ತಿರ್ತೈತಿ. ಅದನ್ನು ನಾವು ಏನು ಮಾಡಬೇಕಂದ್ರೆ ಸಮತ್ವ ಭಾವದಿಂದ ಅನುಭವಿಸಬೇಕು.
ನನ್ನ ದುಃಖಕ್ಕೆ ಇನ್ನೊಬ್ರು ಯಾರೋ ಕಾರಣದಾರ ಅಂತ ಹೇಳ್ಕಾರ ಅವರನ್ನು ಅದಕ್ಕೆ ಕಾರಣೀಭೂತರನ್ನಾಗಿ ಮಾಡಲಾರ್ದ ನಾ ಮಾಡಿದಂಥ ಕರ್ಮವನ್ನು ನಾ ತೀರ್ಸಾಕತ್ತೇನೆ. ಇದು ನನ್ನ ಕರ್ಮದ ಫಲವಾಗಿ ಸಿಕ್ಕಂತಹ ಒಂದು ಪ್ರಸಾದ ಅಂತ ಹೇಳ್ಕಾರ ಆ ದುಃಖವನ್ನು ಸ್ವೀಕರಿಸಿ ನಮ್ಮ ಜನ್ಮವನ್ನು ಏನು ಮಾಡ್ಬೇಕಂದ್ರೆ ಪಾವನ ಮಾಡ್ಕೊಳ್ಬೇಕ್ರಿ. ಸಿದ್ಧಾರೂಢರ ಒಂದು ಬೋಧನೆ ಇದೇ ರೀತಿಯಾಗಿಯೇ ಇರ್ತಿತ್ತು ಅಂಥೇಳಿ ಬಸಲಿಂಗಮ್ಮ ಸಾನಿಕೊಪ್ಪ ಅವ್ರು ಹೇಳ್ತಿದ್ರು. ನನ್ನ ಹತ್ರ ಬಂದ್ರೆ ನಿಮ್ಮ ಕಷ್ಟ ಪರಿಹಾರ ಆಕ್ಕವ ಅಂಥೇಳಿ ತಿಳ್ಕೊಬೇಡ್ರಪ್ಪ. ನನ್ನ ಹತ್ರ ಬಂದರೆ ಅಂದ್ರೆ ನಿಮ್ಮ ಜೀವನದ ಕಷ್ಟಗಳನ್ನು ಎದುರಿಸುವಂಥ ಧೈರ್ಯ ಬರ್ತೈತಿ ಅಂತ ಹೇಳ್ತಿದ್ರಂತವ್ರು. ಹಿಂಗೆ ಅಂತಹ ಸಿದ್ಧಾರೂಢ ಮಹಾತ್ಮರನ್ನು ಕುರಿತು ಸರಸ್ವತಿ ಸ್ವರೂಪರಾದಂತಹ ಶಾಂತಲಾ ಯೋಗೀಶ್ ಯಡ್ರಾವಿಯವರು ಬಹಳ ಸುಂದರವಾಗಿ ಬಯಲ ಅತಿಥಿ ಎನ್ನುವಂತಹ ಕಾದಂಬರಿ ರೂಪದ ಗ್ರಂಥವನ್ನು ರಚಿಸಿದರು. ಅಂತಹ ಪುಣ್ಯಾತ್ಮರಾದಂಥ ಶಾಂತಲಾ ಯೋಗೀಶ್ ಯಡ್ರಾವಿಯವರ ಶ್ರೀಚರಣಕ್ಕೆ ಅನಂತ ಅನಂತ ನಮನಗಳನ್ನು ನಾ ಸಲ್ಲಿಸ್ಲಾಕ ಇಚ್ಛಾಪಡ್ತೇನೆ. ಈ ಒಂದು ಪವಿತ್ರವಾದಂತಹ ಕಾದಂಬರಿ ರೂಪದ ಗ್ರಂಥದೊಳಗೆ ಇವತ್ತ 24ನೇ ಭಾಗವನ್ನು ನಾಡೋದು. ಸಿದ್ಧಾರೂಢಪ್ಪಗಳು ಸಂಚಾರವನ್ನು ಮುಂದುವರಿಸಿದಾರ. ಸಿದ್ಧಾರೂಢರ ಸಂಚಾರ ಮುಂದುವರಿಯಿತು. ವಿಜಯದುರ್ಗಕ್ಕೆ ಆಗಮಿಸಿದರು. ಪ್ರತಾಪಸಿಂಹನ ಗದ್ದುಗೆಯನ್ನು ನೋಡಿದರು. ಅಲ್ಲಿಂದ ಸಮುದ್ರಗಾಮಿ ಎಂಬ ಉದ್ಯಾನಕ್ಕೆ ಬಂದು ಶ್ರಮಿಸಿದ ಸ್ವಲ್ಪ ಹೊತ್ತಿಗೆ ಕೆಲ ಬೈರಾಗಿ ಜನರು ಸದಾವರ್ತ ತೆಗೆದುಕೊಂಡು ಬಂದು ಊಟಕ್ಕೆ ಅಣಿಗೊಳಿಸಿ ಕುಳಿತುಕೊಂಡರು. ಅವರು ಸಿದ್ಧರನ್ನು ನೋಡಿ ಊಟಕ್ಕೆ ಕರೆದರು. ಅತಿಥಿ ದೇವೋ ಭವ ಎಂಬ ವಾಕ್ಯ ಭಾರತದ ಕನಕನದಲ್ಲಿಯೂ ವ್ಯಾಪಿಸಿದೆ. ಶ್ರೀಮಂತನಿರಲಿ ಭಿಕ್ಷುಕನಿರಲಿ, ತಾನು ಊಟಕ್ಕೆ ಅಣಿಯಾದಾಗ ಕಣ್ಣಿಗೆ ಕಂಡವನು ಯಾರೇ ಇರಲಿ, ಊಟ ಮಾಡೋಣ ಬನ್ನಿ ಎಂಬ ಆತ್ಮೀಯ ಕರೆಯಲ್ಲಿ ಆ ಆತಿಥ್ಯದ ಮಹಾಮಂತ್ರವೇ ಅಡಕವಾಗಿರುವುದನ್ನು ನಮ್ಮ ನೆಲದಲ್ಲಲ್ಲದೆ ಮತ್ತೆಲ್ಲಿ ಕಾಣಲು ಸಾಧ್ಯ? ತಾ ತಿನ್ನುವ ಅರ್ಧ ರೊಟ್ಟಿಯಲ್ಲಿಯೇ ತುತ್ತು ರೊಟ್ಟಿ ಕೊಡುವ ಕಡು ದರಿದ್ರನಲ್ಲೂ ಈ ಹೃದಯ ಶ್ರೀಮಂತಿಕೆ ಭಾರತೀಯರಲ್ಲಲ್ಲದೆ ಬೇರೆಲ್ಲಿ ಕಾಣಲಾದೀತು ಅಂಥೇಳಿಕಾರ ಭಾಳ ಸುಂದರವಾಗಿ ವಿವರಣೆಯನ್ನು ಕೊಟ್ಕೋತ ಹೋಗ್ತಾರವ್ರು.
ಸಿದ್ಧಾರೂಢಪ್ಪಗಳು ವಿಜಯದುರ್ಗಕ್ಕೆ ಬಂದು ಪ್ರತಾಪಸಿಂಹನ ಗದ್ದಿಗೆಯನ್ನು ನೋಡಿಕೊಂಡು ಅಲ್ಲಿ ಸಮುದ್ರಗಾಮಿ ಅನ್ನುವಂಥ ಒಂದು ಉದ್ಯಾನಕ್ಕೆ ಬಂದು ಅಲ್ಲಿ ಕುಂತಿರ್ತಾರೆ. ಕೆಲವೊಂದು ಬೈರಾಗಿಗಳು, ಸಾಧು ಸಂತರು ಊಟ ಕಟ್ಕೊಂಡು ಅಲ್ಲಿ ಬರ್ತಾರೆ. ಅಲ್ಲಿ ಕುಳಿತಿರುವಂತಹ ಸಿದ್ಧಾರೂಢರನ್ನು ನೋಡಿದ ಕೂಡಲೇ ನೀನು ಊಟಕ್ಕೆ ಬಾಪ ಅಂತ ಹೇಳ್ತಾರೆ. ಆವಾಗ ಅವರ ಒಂದು ಕರೆಗೆ ಓಗೊಟ್ಟಂತಹ ಸಿದ್ಧಾರೂಢರು ಅವ್ರ ಜೊತೆ ಪ್ರಸಾದ ತಗೊಳಕ್ಕೆ ಅಲ್ಲಿ ಕುಂಟಿರ್ತಾರೆ. ಊಟಕ್ಕೆ ಕುಂತ ಎಲ್ಲರೂ ಏನು ಮಾಡ್ತಿರ್ತಾರಂತಂದ್ರೆ ಬೇರೆ ಬೇರೆ ವಿಚಾರಗಳನ್ನು ಜಾಸ್ತಿ ಮಾಡ್ಕೊತ ಹರಟಿ ಹೊಡ್ಕೊತ ಊಟ ಮಾಡ್ತಿರ್ತಾರೆ. ಆವಾಗ ಸಿದ್ಧಾರೂಢರ ಮನುಷ್ಯನೊಳಗೆ ಒಂದು ವಿಚಾರ ಬರ್ತೈತಿ, ಪ್ರಸಾದವನ್ನು ಸ್ವೀಕಾರ ಮಾಡಕತ್ತಾರೆ, ಶಾಂತಿ ರಸವನ್ನು ಆಸ್ವಾದಿಸಿ ಆನಂದಿಸುವುದು ಬಿಟ್ಟು ಲೌಕಿಕ ವಿಚಾರಗಳನ್ನು ಮಾತಾಡಿ ಇವರು ಪ್ರಸಾದವನ್ನು ವ್ಯರ್ಥ ಮಾಡಕತ್ತಾರಲ್ಲ ಅಂತನಿಸಿ ಒಂದು ಪ್ರಶ್ನೆ ಕೇಳ್ತಾರೆ. ಬೈರಾಗಿಗಳೇ, ಒಂದು ಪ್ರಶ್ನೆ ಕೇಳಲಿ ಅಂತ ಕೇಳ್ತಾರೆ. ಅಷ್ಟನುಗುಡ್ದ ಅವರೇನು ಹರಟಿ ಹೊಡೆಯಕತ್ತಿದ್ರು, ಅವರು ಶಾಂತವಾದರು, ಕೇಳ್ರಿ ಅಂತಂದರು. ಅನ್ನ ಮಾರ್ಗದಿಂದ ಹೊಟ್ಟೆ ಒಳಗೆ ಹೋದ ನಾವು ಉಂಡ ಅನ್ನದ ಪರಿಣಾಮ ಏನಾಗತೈತಿ ಅಂತ ಕೇಳ್ತಾರೆ ಅವರು. ಆತಪ್ಪ, ನಾವು ಊಟ ಮಾಡ್ತೀವಲ್ಲ, ಈ ಊಟ ಮಾಡಿದ್ರಿಂದ ಅದರ ಪರಿಣಾಮ ಏನೇನಾಗ್ತೈತಿ ಅಂಥೇಳಿ ಸಿದ್ಧಾರೂಢರು ಆ ಬೈರಾಗಿಗಳನ್ನು ಕೇಳ್ತಾರೆ. ಆವಾಗ ಅನ್ನದಿಂದ ಧಾತುಗಳಾಗುತ್ತವೆ, ಮುಂದೆ ಅದು ಏನಾಗುತ್ತದೆಯೋ ನಮಗೆ ತಿಳಿಯದು ಅಂತ ಹೇಳ್ಕಾರ ಒಬ್ಬ ಬೈರಾಗಿ ಅಲ್ಲಿ ಏನು ಮಾಡ್ತಾನಂದ್ರೆ ಹೇಳ್ತಾನೆ. ಆವಾಗ ಅನ್ನಮಯಂ ಹಿ ಸೌಮ್ಯ ಮನಃ ಎಂದು ಛಾಂದೋಗ್ಯ ಉಪನಿಷತ್ತಿನೊಳಗೆ ಹೇಳಿದಂಗೆ ನಾವು ಉಂಡಂತಹ ಅನ್ನವು ಪುರಿಷ್ಠ, ಸ್ಥವಿಷ್ಠ, ಅನಿಷ್ಠ, ಅನುಷ್ಠ ಅಂತ ಹೇಳಿ ತಿಳ್ಕೊಂಡು ಮೂರು ಭಾಗಕ್ಕವು. ಪ್ರಥಮ ಭಾಗ ಅದು ಮಾರ್ಗವಾಗಿ ಹೊರಗೆ ಹೋಗ್ತೈತಿ, ದ್ವಿತೀಯ ಭಾಗ ಧಾತುಗಳ ಸ್ಥಿತಿಯನ್ನು ಹೊಂದತೈತಿ, ತೃತೀಯ ಭಾಗ ಮನೋರೂಪ ಶಾಂತಿಯನ್ನು ಉಂಟು ಮಾಡ್ತೈತಿ ಅಂತ ಹೇಳ್ಕಾರ ಆ ಸಾಧಕರಿಗೆ ಸಿದ್ಧಾರೂಢರು ವಿಶೇಷವಾಗಿ ಹೇಳ್ಕೋತ ಹೋಗ್ತಾರೆ. ಊಟ ಮಾಡುವಾಗ ತನ್ನ ಇಷ್ಟ ದೇವತೆಯನ್ನು ಸ್ಮರಿಸುತ್ತಾ ನಾಮ ಉಚ್ಚರಿಸುತ್ತಾ ಶಾಂತ ವೃತ್ತಿಯಿಂದ ಉಣ್ಣಬೇಕಲ್ಲದೆ ಹರಟೆ ಹೊಡೆಯುತ್ತಾ ಸಿಟ್ಟಿಗೇಳುತ್ತಾ ಉಂಡರೆ ಅದರ ಪರಿಣಾಮ ಬೇರೆಯೇ ಆಗುತ್ತದೆ. ಸಾಧಕರಂತೂ ಇದನ್ನು ತಪ್ಪದೇ ಆಚರಿಸಲೇಬೇಕು. ಅನ್ನ ಬ್ರಹ್ಮದ ಅರ್ಥ ಆಗ ಹೊಳೆಯುತ್ತದೆ ಅಂಥೇಳಿ ಸಿದ್ಧಾರೂಢರಂದರು.
ಆವಾಗ ಆ ಏನು ವೈರಾಗಿಗಳಿದ್ದರು ಸಿದ್ಧಾರೂಢರ ಮಾತು ಕೇಳಿದರು, ಮೌನವಾದರು ನೋಡ್ರಿ. ಶಿವಸ್ಮರಣೆಯೊಳಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು. ಆವಾಗ ಅವ್ರಿಗೆ ಖರೆ ಅನಿಸ್ತದ, ನಾವು ಬೈರಾಗಿಗಳಾಗಿ ಹರಟೆ ಹೊಡ್ಕೊಂತ ಊಟ ಮಾಡಕತ್ತೀವಲ್ಲ, ಇವನು ಸಾಮಾನ್ಯನಲ್ಲ, ಮಹಾತ್ಮನಿದ್ದಾನ ಅಂಥೇಳಿ ಅವರು ಶಾಂತ ರೀತಿಯಿಂದ ತಮ್ಮ ತಮ್ಮ ಇಷ್ಟ ದೇವತೆಗಳ ಸ್ಮರಣೆ ಮಾಡ್ಕೊತ ಪ್ರಸಾದ ಸ್ವೀಕಾರ ಮಾಡಕತ್ತರು. ಅವರು ಪ್ರಸಾದ ಸ್ವೀಕಾರ ಮಾಡ್ತಿದ್ರು. ಅಷ್ಟೊತ್ತಿಗಾಗಲೇ ಸಿದ್ಧಾರೂಢರು ತಮ್ಮ ಪ್ರಸಾದವನ್ನು ಮುಗಿಸಿ ಮುಂದೆ ಭದ್ರಾಚಲಕ್ಕೂ ಹೊಂಟು ಬಿಡ್ತಾರೆ. ಅಲ್ಲಿ ಸಮರ್ಥ ರಾಮದಾಸರು ಏನು ಜೀರ್ಣೋದ್ಧಾರ ಮಾಡಿದಂಥ ಗುಡಿಗಳನ್ನು ಕಂಡು ಗೋದಾವರಿ ತೀರಕ್ಕೆ ಬರ್ತಾರೆ. ರಾಮದಾಸರು ಅನುಷ್ಠಾನಗೈದಿರುವಂಥ ಪವಿತ್ರವಾದಂಥ ಒಂದು ಕಟ್ಟಿ, ಆ ಕಟ್ಟಿ ಮೇಲೆ ಧ್ಯಾನಸ್ಥರಾಗಿ ಕೊಂಡಿರ್ತಾರೆ. ಮತ್ತು ಸಮಾಧಿ ಸ್ಥಿತಿ ಒಳಗೆ ಹೋಗಿಬಿಡ್ತಾರೆ. ಆವಾಗ ಅಲ್ಲಿ ಕೆಲವು ಜನ ಬಂದು ದೂರದಿಂದ ನೋಡ್ತಿರ್ತಾರೆ, ಇಂತಹ ಪವಿತ್ರವಾದ ಕಟ್ಟಿ ಮೇಲೆ ಕುಂತಂಥ ಇವ ಸಮರ್ಥ ರಾಮದಾಸನಾಗಿನ ಕಾಣಕತ್ತನ ಅಂತ ಹೇಳ್ತಾರೆ. ಎಂತಹ ಕಾಂತಿ, ಯಾರೂ ಯೋಗಿಗಳಿರ್ಬೇಕಂತ ಹೇಳಿ ತಿಳ್ಕೊಂಡು ಅವ್ರು ಏನು ಮಾಡ್ತಾರಂದ್ರೆ ಸಿದ್ಧಾರೂಢರಂತೆಗೆ ಬಂದು, ಸ್ವಾಮಿ, ತಾವು ಯಾವ ಊರವರು, ತಮ್ಮ ದೇಶ ಯಾವುದು, ತಮ್ಮ ಸ್ಥಿತಿಗತಿ ಏನು, ದಯವಿಟ್ಟು ಹೇಳಬೇಕು ಅಂಥೇಳಿ ಆ ಒಂದು ಭದ್ರಾಚಲದಲ್ಲಿ ಸಮರ್ಥ ರಾಮದಾಸರು ಕುಳಿತಂತಹ ಸ್ಥಳದ ಮೇಲೆ ಯೋಗಾಸನದೊಳಗೆ ಕುಂತಂತಹ ಸಿದ್ಧಾರೂಢರನ್ನ ಪ್ರಶ್ನೆ ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಅಪರಿಚ್ಛಿನ್ನವೇ ನಮ್ಮ ದೇಶ, ತೋರುವುದಕ್ಕೆಲ್ಲ ಅಧಿಷ್ಠಾನವಾಗಿರುವುದೇ ನಮ್ಮ ಸ್ಥಿತಿ, ನಿರ್ಗತಿಯೇ ನಮ್ಮ ಗತಿ ಅಂತ ಹೇಳ್ತಾರೆ. ಓಹೋ, ಒಳ ಹೊರಗೊಂದಾದಂಥ ಸ್ಥಿತಿವಂತರು ತಾವು. ರಾಮದಾಸರು ಅನುಷ್ಠಾನಗೈದಂಥ ಈ ಸ್ಥಳಕ್ಕೆ ಪುನಃ ಪವಿತ್ರತೆಯನ್ನು ತಂದುಕೊಟ್ಟಿರಿ. ಈ ಕಟ್ಟೆಯ ಮೇಲೆ ತಮ್ಮಂತಹ ಮಹಾತ್ಮರಿಂದಲ್ಲದೆ ಇನ್ನುಳಿದವರಿಗೆ ಕೂಡಲು ಧೈರ್ಯ ಸಾಧೀತೆ ಅಂತ ಹೇಳ್ಕ್ಯಾರ. ಎಲ್ಲರೂ ವಿಚಾರ ಮಾಡ್ತಾರೆ. ಆ ಕಲ್ಲನ್ನು ಮುಟ್ಟಾಕ ಹೆದರುವಂಥ ಸ್ಥಿತಿ ಒಳಗೆ ಸಿದ್ಧಾರೂಢರಲ್ಲಿ ಹೋಗಿ ಕುಂತ್ರಪ್ಪ ಅಂದಮೇಲೆ ಸಾಕ್ಷಾತ್ ಸಮರ್ಥ ರಾಮದಾಸರ ಒಂದು ಸ್ಥಿತಿನ ಇವರಿಗೈತಿ. ಆ ಪವಿತ್ರವಾದಂಥ ಕಲ್ಲನ್ನು ಇನ್ನೂ ಪವಿತ್ರ ಮಾಡಲಿಕ್ಕೆ ಸಿದ್ಧಾರೂಢರು ಬಂದು ಕುಂತಾರಂತ ಹೇಳ್ಕ್ಯಾರ. ಎಲ್ಲರೂ ಆನಂದ ಪಟ್ಟಕ್ಯಾರ ಸಿದ್ಧಾರೂಢರ ಗುಣಗಾನವನ್ನು ಮಾಡ್ತಾರೆ. ಅವರಿಗೆ ಹಣ್ಣು ಹಂಪಲಗಳನ್ನು ಕೊಟ್ಟು ಅವರನ್ನು ಸತ್ಕರಿಸಿ ಅಲ್ಲಿಂದ ಹೊರಟು ಹೊಕ್ಕಾರ.
ಅಲ್ಲಿಂದ ಸಿದ್ಧಾರೂಢರು ದೀರ್ಘ ಸಂಚಾರವನ್ನು ಮಾಡ್ಕೊತ ಕನ್ನಡ ನಾಡಿನ ಕಡೆ ಬರಕ್ಕೆ ಆರಂಭ ಮಾಡ್ತಾರೆ ನೋಡ್ರಿ. ದೇಶದ ತುಂಬೆಲ್ಲ ಸಂಚರಿಸಿದಂಥ ಆ ಚರಣಗಳಿಗೆ ದಿವ್ಯ ಚೈತನ್ಯ ಬಂದಂಥ ಆತಂತ ನೋಡ್ರಿ. ಕರ್ನಾಟಕವನ್ನು ಸ್ಪರ್ಶ ಮಾಡಿದ ಕೂಡಲೇ ದಿಕ್ಕು ದಿಕ್ಕಿನ ಗಾಳಿ, ಬೆಳಕು, ನೀರನ್ನು ಸ್ವೀಕರಿಸುತ್ತಾ ತಮ್ಮಲ್ಲಿದ್ದ ಜ್ಞಾನದ ಬೆಳಕನ್ನು ಪ್ರತಿಯಾಗಿ ಕೊಡುತ್ತಾ ಪ್ರತಿ ಊರಿಗೆ ಮಂತ್ರ ಬೀಜವನ್ನು ಊರುತ್ತಾ ಆತ್ಮಜ್ಞಾನದ ಪ್ರಸಾದ ಹಂಚುತ್ತಾ ಸಾಗಿ ಸಿದ್ಧಾರೂಢರು ಮುಂದೆ ಬಂದರು ಅಂತ ಹೇಳ್ತಾರೆ. ವಿಶ್ವದಗಲಕ್ಕೂ ಕೈ ಚಾಚಿಕೊಂಡು ನೂರಾರು ಪ್ರದೇಶಗಳ ಗಾಳಿ, ನೀರು, ಕ್ಷಾರವನ್ನು ಹೀರಿಕೊಳ್ಳುತ್ತಾ ಸಮಸ್ತ ಲೋಕದ ಸಾರವೇ ತಾವಾಗಿ ವಿಶ್ವವ್ಯಾಪಿಯಾಗಿ, ವಿಶ್ವತೋಮುಖವಾಗಿ, ವಿಶ್ವಹೃದಯಿಯಾಗಿ, ವಿಶ್ವಪ್ರಾಣನಾಗಿ, ವಿಶ್ವಕುಟುಂಬಿಯಾಗಿ ವ್ಯಷ್ಟಿ ಸಮಷ್ಟಿಗಳಲ್ಲಿ ಏಕತ್ವವನ್ನು ಕಾಣುವ ವಿಶ್ವತೋಚಕ್ಷುವಾಗಿ ಆತ್ಮವಸ್ತುವಿನ ಪಾರಮ್ಯವನ್ನು ಲೋಕದ ಕಣ್ಣಿಗೆ ನೀಡುತ್ತಾ ಲೋಕ ವ್ಯವಹಾರಿಯಾಗಿ ಆದರೂ ನಿರ್ವಿಕಾರಿಯಾಗಿ ನಡೆದ. ಆ ನಡೆದ ನಡೆಯ ಹಾದಿಯಲ್ಲಿ ಚೆಲ್ಲಿದ ಮುಳ್ಳುಗಳೆಲ್ಲ ಮಲ್ಲಿಗೆಯಾಗಿ ಅರಳಿದವು, ಕಠಿಣ ಶಿಲೆಗಳು ಕರಗಿ ನೀರಾದವು ಅಂತ ಹೇಳ್ತಾರೆ. ಕರ್ನಾಟಕದ ಕೃಷ್ಣೆ ಸಿದ್ಧರನ್ನು ಕೈಬೀಸಿ ಕರೆದಳು, ತೃಷೆಯನ್ನು ಹಿಂಗಿಸಿದಳು. ಅಂಗಳದ ತುಂಬ ಅಡ್ಡಾಡಿ ಆಡಿ ಬಂದ ಕಂದನ ಅಂಗಾಲನ್ನು ತೊಳೆದಳು. ಮುಖಕ್ಕೆ ಏನೋ ಮೆತ್ತಿದೆ ಎಂದು ತಿಕ್ಕಿ ತಿಕ್ಕಿ ತೊಳೆದಳು. ಮೆತ್ತಿಕೊಂಡಿದ್ದ ಬ್ರಹ್ಮರಸ ತಿಕ್ಕಿ ತೊಳೆದಷ್ಟು ಕಣ್ಣು ಕುಕ್ಕಿತು. ತಾಯ್ನಾಡಿನ ಜಲ ನೆಲ ಆ ಗಾಳಿಯಲ್ಲಿ ಎಂಥದ್ದೋ ಹಿತವಾದಂಥ ಮಧುರ ಸ್ಮೃತಿ ಸ್ಪರ್ಶ. ಕೃಷ್ಣಾ ತಾಯಿಯ ತೊಡೆಯ ಮೇಲೆ ಸ್ವಸ್ಥವಾಗಿ ಕುಳಿತು ಬಿಟ್ಟರು. ಎಷ್ಟೋ ಸಮಯ ನಂತರ ಕಣ್ತೆರೆದು ಎದುರಿಗೆ ತುಸು ದೂರದಲ್ಲಿ ಒಬ್ಬ ಹೆಣ್ಮಗಳು ನಿಂತಿದ್ದನ್ನು ನೋಡ್ತಾರೆ. ಕೃಷ್ಣಾ ನದಿ ದಂಡೆಗೆ ಬಂದು ಅಲ್ಲಿ ಆನಂದದಿಂದ ಕುಳಿತಿರುವಂತಹ ಸಮಯದೊಳಗೆ ಅಲ್ಲಿ ಒಬ್ಬ ಹೆಣ್ಮಗಳು ಬಂದ ಇವ್ರನ್ನ ನೋಡ್ಕೋಂತ ನಿಂತಿರ್ತಾಳೆ. ಅಷ್ಟನ್ನು ಕುಡ್ದ ಸಿದ್ಧಾರೂಢರು ಅಷ್ಟಕ್ಕೆ ಬಿಡೋದಿಲ್ಲ, ಅವ್ವ ಅಂತಾರೆ ನೋಡ್ರಿ. ಅವ್ವ ಏನಾಗಬೇಕಾಗೈತೆ ನಿನಗೆ ಅಂತ ಕೇಳ್ತಾರೆ. ಆವಾಗ ಆ ಸಿದ್ಧಾರೂಢರ ವಾಣಿ ಒಳಗೆ ಮಗುವಿನ ಮಾತಿನ ಮಧು ತುಂಬಿತ್ತಂತ. ಆ ಮಾತು ಆ ತಾಯಿಗೆ ಅನುಭವಕ್ಕೆ ಬಂದಾಗ ಆಕೆಯ ಮೈ ರೋಮಾಂಚನವಾಯಿತಂತ ನೋಡ್ರಿ. ಬಾ ಅವ್ವ, ಬಾ ಅವ್ವ, ಬಾ ಅವ್ವ ಬಾ ಅಂತಂದ್ರಂತ ನೋಡ್ರಿ. ಬಂಜೆಯ ಬಾಳಿನ ಈ ಸಂಜೆಯಲ್ಲಿ ಇಂತಹ ಅಮೃತ ಕರೆಗಾಗಿಯೇ ನಾನು ಹಾರೈಸಿ ಬಂದೆನಲ್ಲದೆ ನನ್ನ ಮನದ ಬಯಕೆ ಈ ಮಹಾತ್ಮನಿಗೆ ಗೊತ್ತಾಗಿರಬೇಕು ಎಂದೆಲ್ಲ ಭಾವಿಸಿದಳು. ಪೂಜ್ಯರೇ, ತಾವು ಮಹಾತ್ಮರಂತೆ ಕಂಡಿರಿ. ದಿಕ್ಕಿಲ್ಲದವರಿಗೆ ದೇವರೇ ಗತಿಯಂತೆ. ಮಕ್ಕಳಿಲ್ಲದ ಕೊರಗು ನನ್ನನ್ನು ಎಡೆಬಿಡದೆ ಕೊರೆಯುತ್ತಿದೆ. ಯಾರೆದುರಿಗೂ ಹೇಳಲಾರದ ವ್ಯಥೆ ನನ್ನ ಕಣ್ಣೀರಿನ ಕಥೆ. ಬಂಜೆ ಎಂಬ ಶಬ್ದ ಕೇಳಿ ಕೇಳಿ ಜೀವಂತವಾಗಿದ್ದೇ ಸುಟ್ಟುಕೊಳ್ಳುತ್ತಿದ್ದೇನೆ. ದಯಮಾಡಿ ತಾವು ನನ್ನ ಮನಸ್ಸಿನ ನೆಮ್ಮದಿ ಸಿಗುವಂತೆ ಅನುಗ್ರಹಿಸಬೇಕು ಅಂತ ಆ ಹೆಣ್ಮಗಳು ಸಿದ್ಧಾರೂಢರಂತೆ ಪ್ರಾರ್ಥನೆ ಮಾಡ್ತಾಳೆ. ಅವ್ವ, ಅನಂತ ಜನ್ಮಗಳಲ್ಲಿ ಅಸಂಖ್ಯ ಮಕ್ಕಳುಗಳನ್ನು ಹೆತ್ತಿ ನೀನು ಈ ಒಂದು ಜನ್ಮದಲ್ಲಿ ಹಡೆದ ಮಾತ್ರಕ್ಕೆ ಬಂಜೆ, ಹಡೆಯದಿದ್ದ ಮಾತ್ರಕ್ಕೆ ಹೇಗೆ ಬಂಜೆಯಾಗುತ್ತಿ ತಾಯಿ? ಸೋಮವಾರ ಉಪವಾಸ ಮಾಡಿದರೆ ತಿನ್ನಲು ಕೂಳು ಇಲ್ಲದ ಕಡುಬಡವನೆಂದೇ ತಿಳಿಯಬೇಕೇ? ಸಾವ ಕೆಡುವ ಮಕ್ಕಳಿಂದ ಬೇಸತ್ತು ನೀನು ಈ ಜನ್ಮದಲ್ಲಿ ಮಕ್ಕಳು ಬೇಡ ಎಂದು ಬೇಡಿ ಬಂದಿರಬೇಕು ಅಂದು ಅದು ಮರೆತಿದೆ ಅಷ್ಟೇ ಅಂತ ಎಷ್ಟು ಚಂದ ಹೇಳಿದರು ನೋಡ್ರಿ. ಎಷ್ಟು ಜನ್ಮಗಳನ್ನು ತಾಳಿದೆವಾಯವ್ವ, ಪ್ರತಿಯೊಂದು ಜನ್ಮದೊಳಗೂ ಮಕ್ಕಳನ್ನು ಪಡೆದಿ, ಇನ್ನೂ ನಿನಗೆ ಮಕ್ಕಳ ಹಂಬಲ ತೀರಿಲ್ಲೇನ್ವಾ? ಬ್ಯಾಸತ್ತನ ನನಗೆ ಮಕ್ಕಳು ಬೇಡ ಅಂತ ಹೇಳಿಕರೆ ಪರಮಾತ್ಮನ ಹಂತಕ್ಕೆ ನೀ ಬೇಡಿಕೊಂಡು ಬಂದಿರ್ಬೋದು. ಆವಾಗಕ್ಕಂತಾಳೆಪ್ಪ, ನೀವು ಹೇಳೋ ಮಾತು ಖರೆ ಐತಿ, ಆದರೂ ಸಹಿತ ಬಂಜೆ ಅನ್ನುವ ಶಬ್ದ ಕಿವಿ ಮೇಲೆ ಬಿದ್ದ ಕೂಡಲೇ ನನಗೆ ಬಹಳ ದುಃಖ ಆಗಕತ್ತೈತಿ ಅಂತಂದರು. ಅದಕ್ಕೆ ನಿನ್ನ ಆರಾಧ್ಯ ದೇವರು ಯಾರು ಅಂತ ಕೇಳ್ತಾರೆ ಸಿದ್ಧಾರೂಢರು. ಕಪ್ಪಡಿಯ ಸಂಗಮನಾಥ ಅಂತ ಹೇಳಿದ್ರು. ಹಂಗಂದ್ರೆ ಒಂದು ಕೆಲಸ ಮಾಡು, ದಿನನಿತ್ಯವೂ ಸಹಿತ ತಪ್ಪದೇ ಸಂಗಮನಾಥನ ಒಂದು ಜಪವನ್ನು ಮಾಡು. ಬಂಜೆ ಬಂಜೆ ಎಂಬ ಶಬ್ದ ಕಂಜಿ ಅಶುದ್ಧವಾದಂಥ ಚಿತ್ತ ನಾಮಸ್ಮರಣೆಯಿಂದ ನಿರ್ಮಲವಾಗ್ತೈತಿ. ನಿರ್ಮಲವಾದಂತೆ ಹೃದಯ ವೈಶಾಲ್ಯ ಹೆಚ್ಚತೈತಿ. ಆ ಹೃದಯ ವೈಶಾಲ್ಯದಲ್ಲಿ ವಿಶ್ವವೇ ಮುಚ್ಚಿ ಹೋಗ್ತೈತಿ ಅವ್ವ ಅಂತಂದ್ರಂತ ನೋಡ್ರಿ. ಬಂಜಿ ಬಂಜಿ ಅನ್ನುವ ಶಬ್ದ ಕೇಳಿದಂಥ ನಿನ್ನ ಮನಸ್ಸು ಸಂಗಮನಾಥ ಸಂಗಮನಾಥ ಎಂದು ಸ್ಮರಣೆ ಮಾಡಕತ್ತೆ ಅಂದ್ರೆ ಅದು ಆನಂದವನ್ನು ಹೊಂದತೈತಿವ. ನಿನ್ನೊಳಗೆ ಒಂದು ಭಯ ಇದ್ದಿದ್ದಕ್ಕಾಗಿ ನಿನಗೆ ಮಕ್ಕಳಾಗಿಲ್ಲ. ಸಂಗಮನಾಥನ ಕರುಣೆಯಿಂದ ನಿನಗೆ ಮಕ್ಕಳು ಹುಟ್ಟುತ್ತಾವು, ಚಿಂತೆ ಮಾಡಬೇಡ ಅಂತ ಹೇಳ್ಕಾರ ಆಕಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಬಂಜೆ ಎಂಬ ಶಬ್ದ ನಿನಗೇನು ಮಾಡೋದು? ನುಡಿದವರ ನಾಲಿಗೆ ನಂಜೆ ಹೊರತು ಅದು ನಿನ್ನನ್ನು ಬಾಧಿಸುವುದಿಲ್ಲ ತಾಯಿ. ಯಾರು ನಿನಗೆ ಬೇದರಲ್ಲ ಅವರ ನಾಲಿಗೆನ ನಂಜಾಗಿ ಹೋಗ್ತೈತಿ, ಆದರೆ ನಿನಗೆ ಮಾತ್ರ ಏನೂ ಆಗೋದಿಲ್ಲ ಅಂತ ಹೇಳಿ ಧೈರ್ಯವನ್ನು ತುಂಬುತ್ತಾರೆ ನೋಡ್ರಿ. ಧನ್ಯಳಾದೆ ಗುರುವೇ, ತಾವು ಹೇಳಿದ ಮಾರ್ಗದಲ್ಲೇ ನಡೆಯುತ್ತೇನೆ. ಅವ್ವಾ ಅವ್ವಾ ಎಂದು ನೀನು ಬಾಯಿ ತುಂಬ ಹೃದಯ ತುಂಬಿ ಕರೆದಾಗಲೇ ನನ್ನ ಬಂಜೆತನ ಹಿಂಗಿ ಹೋಯಿತು ಅಂತೇಳಿ ಆನಂದ ಬಾಷ್ಪಗಳನ್ನು ಸುರಿಸಿ ಆಕೆ ಏನು ಮಾಡ್ತಾಳಂದ್ರೆ ಸಿದ್ಧಾರೂಢರಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೊಕ್ಕಳ. ಆದ್ರೆ ಅದ ಕೃಷ್ಣಾ ನದಿ ದಂಡಿ ಮೇಲನ ಸಿದ್ಧಾರೂಢರು 3 ವರ್ಷ ಉಳಿದು ಅಲ್ಲಿಂದ ಮುಂದೆ ಮತ್ತು ಮಂಗಳಗಿರಿಗೆ ಬಂದು ಮತ್ತು ಅಲ್ಲಿ ಏನಾಕೈತೆ ಅಂದ್ರೆ ಒಬ್ಬವ ಕ್ಷುದ್ರ ವಿದ್ಯೆಗಳನ್ನು ಸಾಧಿಸ್ಕೊಳ್ತಿರ್ತಾನೆ ಆ ಮಂಗಳವೀಡಿ ಒಂದು ಗವಿ ಒಳಗೆ. ಆವಾಗ ಅವ ಹಾಕಿದಂತಹ ಒಂದು ಎಲುಬಿನ ಮಾಲೆಗಳು, ಅವ ಹಿಡಿದಂತಹ ಒಂದು ತಲೆ ಬುರುಡಿ, ಅಲ್ಲಿ ಹಾಕಿದಂತಹ ಒಂದು ಬೇವಿನ ತಪ್ಪಲದ ಒಂದು ಹೊಗೆ, ಇದನ್ನೆಲ್ಲ ನೋಡಿ ಸಿದ್ಧಾರೂಢರು ಆ ಗವಿ ಒಳಗೆ ಹೋಗ್ತಾರೆ. ಸಿದ್ಧಾರೂಢರನ್ನ ನೋಡಿದ ಕೂಡಲೇ ತನ್ನ ಆರಾಧ್ಯ ದೇವರನ್ನ ನಡ್ಕೊಂತ ಬಂದಂಥ ಒಂದು ಅನುಭವ ಆ ಸಿದ್ಧಿ ಪುರುಷನಿಗೆ ಆಗ್ತೈತಿ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನೋಡಪ್ಪ, ಇಷ್ಟೊಂದು ಕಷ್ಟಪಡಕತ್ತಿದ್ದೀ ನೀನು, ಸರಳವಾದಂತಹ ಮಾರ್ಗವನ್ನು ಬಿಟ್ಟು ಜಡೆ ದಾಡಿಗಳನ್ನು ಬೆಳೆಸಿಕೊಂಡು ಸ್ಮಶಾನದಲ್ಲಿ ವಾಸ ಮಾಡಿ ತಲೆ ಬುರುಡಿಯನ್ನು ಹಿಡ್ಕೊಂಡು ಇಷ್ಟೆಲ್ಲ ನೀನು ಈ ಒಂದು ಕ್ಷುದ್ರ ವಿದ್ಯೆಯನ್ನು ಬಿಟ್ಟು ಏನು ಮಾಡಪ್ಪ ಅಂದ್ರೆ ಶಾಂತನಾಗಿ ಮನಸ್ಸಿನೊಳಗೆ ನಿನ್ನ ಆರಾಧ್ಯ ದೇವರ ಗುರುವಿನ ಒಂದು ಧ್ಯಾನವನ್ನು ಮಾಡು. ಈ ಎಲ್ಲ ವಿದ್ಯೆಗಳು ನಿನ್ನನ್ನು ಬಂಧನಕ್ಕೆ ಒಳಗೆ ಮಾಡ್ತಾವಪ್ಪ, ನೀ ಮುಕ್ತನಾಗೋದಿಲ್ಲ ಅಂತ ಹೇಳಿದಾಗ ಅವ ಏನಕ್ಕನಂದ್ರೆ, ಇಹಲೋಕದ ಸುಖಕ್ಕಾಗಿ ನಾವೆಲ್ಲ ಇದನ್ನು ಮಾಡಾಕತ್ತೀನಿ, ನನ್ನ ಗುರುಗಳು ಇದನ್ನು ಹೇಳಿಕೊಡ್ಲಿಲ್ಲ ಅಂತ ಹೇಳ್ತಾನೆ. ಆವಾಗ ನೀವೇ ನನ್ನ ಗುರುಗಳಾಗಬೇಕು ಅಂತ ಹೇಳಿಕಾರ ಅವ ಸೋಮಶರ್ಮ ಅಂತ ಹೇಳಿಕಾರ ಆ ಸ್ವಾಮಿ ಹೆಸರು ಇರ್ತೈತಿ. ಆವಾಗ ಅವ ಎಲ್ಲ ಏನು ಮಾಡ್ತಾನಂದ್ರೆ ತನ್ನ ತಲೆಯನ್ನು ಬೋಳಿಸ್ಕೊಂಡು ಬಂದು ತನ್ನಲ್ಲಿಟ್ಟಂಥ ಎಲುಬು, ತಲೆ ಬುರುಡಿ, ಬೇವಿನ ತಪ್ಪಲ ಇವನ್ನೆಲ್ಲ ಒಯ್ದು ಹೊರಗೆ ಚೆಲ್ಲಿ ಬಂದು ಸ್ವಚ್ಛವಾಗಿ ಸಾರಿಸಿ ಹಣೆಗೆ ವಿಭೂತಿಯನ್ನು ಧರಿಸಿಕೊಂಡು ಸಿದ್ಧಾರೂಢರ ಮುಂದೆ ಕುಂತ ನೀವೇ ನನ್ನನ್ನು ಅನುಗ್ರಹಿಸಬೇಕು ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಏನು ಮಾಡ್ತಾರಂತಂದ್ರೆ ಅವನಿಗೆ ಸೋಮಶರ್ಮ ಅನ್ನುವನಿಗೆ ಏನು ಮಾಡ್ತಾರಂದ್ರೆ ಮಂತ್ರೋಪದೇಶವನ್ನು ಮಾಡಿ ಆತನನ್ನು ಉದ್ಧರಿಸ್ತಾರೆ. ಯಾವಾಗ ಸಿದ್ಧಾರೂಢರು ಹೇಳಿದಂಥ ಮಂತ್ರವನ್ನು ನಾಮಸ್ಮರಣೆ ಮಾಡಕತ್ತ ಸೋಮಶರ್ಮ ಎಲ್ಲದ ಆನಂದವನ್ನು ಪಡೆದು ತಾ ಏನು ಮಾಡ್ತಾನಂದ್ರೆ ಅತ್ಯಂತ ಸುಖಿ ಆಗ್ತಾನೆ. ಆವಾಗ ಸಿದ್ಧಾರೂಢರು ಅವಾಗ ಏನು ಮಾಡ್ತಾರಂದ್ರೆ, ನೀ ನೋಡಪ್ಪ, ಈ ಒಂದು ಸರಳವಾದಂಥ ಮಾರ್ಗ ಇದು ರಾಜಮಾರ್ಗ, ಇದನ್ನು ಬಿಟ್ಟ ಎಂದೂ ವಾಮ ಮಾರ್ಗವನ್ನು ಹಿಡಿಬೇಡಪ್ಪ ಅಂತ ಹೇಳ್ಕಾರ ಅವನಿಗೆ ಹೇಳಿ 2 ದಿವಸ ಅಲ್ಲೇ ಉಳಿತಾರೆ. 2 ದಿವಸ ಸಮಾಧಿ ಒಳಗೆ ಹೋಗ್ಬಿಡ್ತಾನೆ ನೋಡ್ರಿ ಸೋಮಶರ್ಮ.
ಸಿದ್ಧಾರೂಢರು ಅಲ್ಲೇ ಕುಂತಿರ್ತಾರೆ. ಮೂರನೇ ದಿನಕ್ಕೆ ಎಚ್ಚರಾಗಿ ಸಿದ್ಧಾರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದು ಸೋಮಶರ್ಮ ಏನು ಮಾಡ್ತಾನಂದ್ರೆ, ನಿನ್ನಂಥ ಗುರುವನ್ನು ಪಡೆದು ನಾ ಧನ್ಯನಾದೆ ತಂದೆ, ವಾಮ ಮಾರ್ಗವನ್ನು ಹಿಡಿದಂಥ ನನ್ನನ್ನು ಉದ್ಧರಿಸಿ ಸರಳ ಮಾರ್ಗಕ್ಕೆ ನನ್ನನ್ನು ಕರ್ಕೊಂಡು ಬಂದು ನಿನ್ನ ಕೃಪಾದೃಷ್ಟಿ ನನ್ನ ಮೇಲೆ ಸದಾ ಕಾಲ ಇರಬೇಕಪ್ಪ ಅಂಥೇಳಿ ಬೇಡಿಕೊಳ್ತಾನೆ. ಆವಾಗ ಇದೇ ಸಾಧನೆಯನ್ನು ನೀ ಮುಂದುವರಿಸ್ಕೊಂಡು ಹೋಗಪ್ಪ ಅಂತ ಹೇಳ್ಕಾರ ಅವನನ್ನು ಆಶೀರ್ವದಿಸಿ ಸಿದ್ಧಾರೂಢರು ಮತ್ತೇನು ಮಾಡ್ತಾರಂದ್ರೆ ಅಲ್ಲಿಂದ ಮುಂದೆ ಹೋಗ್ತಾರೆ ನೋಡ್ರಿ. ತಂದೆಯೇ, ಆ ಅನಾಮಿಕನ ಅಧಪತನಕ್ಕೆ ಅಡ್ಡ ಬಂದಿರಿ, ಇದು ಅಪ್ರಾರ್ಥಿತರಾಗಿ ಬಂದ ಅಪ್ರಮೇಯ ವಸ್ತುವನ್ನು ತಿಳಿಯುವ ಅನುವು ದೋರಿದಿರಿ, ಇನ್ನೆಂದೂ ಈ ಕಡೆ ಮುಖ ಮಾಡಿ ನಾ ನೋಡುವುದಿಲ್ಲ ಅಂತ ಹೇಳ್ತಾನ. ಆವಾಗ ಅವನನ್ನು ಪುನಃ ಪುನಃ ಮತ್ತೆ ಸಿದ್ಧಾರೂಢರನ್ನು ನಮಸ್ತಾನ. ಅವರಿಗೆ ಗಡ್ಡೆ ಗೆಣಸುಗಳನ್ನು, ಬಾಳೆಹಣ್ಣುಗಳನ್ನು ತಿನ್ನಲಿಕ್ಕೆ ಕೊಡ್ತಾನೆ. ಅಲ್ಲಿಂದ ಸಿದ್ಧಾರೂಢರು ಮುಂದೆ ಮತ್ತೆ ಆ ಒಬ್ಬ ಮಹಾತ್ಮನ ಒಂದು ಭ್ರಮೆಯನ್ನು ಬಿಡಿಸಿ ಅಲ್ಲಿಂದ ಮುಂದೆ ಏನು ಮಾಡ್ತಾನೆ ಅಂದ್ರೆ ಸಿದ್ಧಾರೂಢರು ತಮ್ಮ ಒಂದು ಸಂಚಾರವನ್ನು ಮುಂದುವರಿಸ್ತಾರೆ. ಮುಂದುವರಿಸಿ ಸದ್ಗುರು ಸಿದ್ಧಾರೂಢರು ಅನೇಕ ನಗರಗಳನ್ನು, ಗುಡ್ಡುಗಾಡುಗಳನ್ನು ಸಂಚಾರ ಮಾಡಿ ಮಾಡಿ ಕಡಿಕ ವಿಜಯಪುರ ಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ಏನೇನು ಲೀಲೆಗಳು ನಡೆದವು, ಯಾವ ರೀತಿ ಅಲ್ಲಿ ಒಂದು ತಮ್ಮ ಶರೀರದ ತೊಂದರೆಯನ್ನು ಅನುಭವಿಸಿ ಸಹನಶೀಲರಾದರು ಅನ್ನೋದನ್ನು ಮುಂದಿನ ಭಾಗದೊಳಗೆ ನಾವು ತಿಳ್ಕೊಂಡು ಮುಕ್ತರಾಗೋಣ.